ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೋನು ಸೌಮ್ಯ. ನಾನು ಯುವ ಬರಹಗಾರ್ತಿ. ಮೊದಲನೆಯದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದು ಸರಣಿಯಡಿ ನನಗೆ ಅವಕಾಶ ಕೊಟ್ಟಂತಹ ಡಾಕ್ಟರ್ ಅರುಣ್ ಕುಮಾರ್ ಜೋಳದ Kudligi ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅವರ ಕುರಿತು ಪ್ರತಿ ಮನೆ ಮನಗಳಿಗೆ ತಲುಪಿಸುವಂತಹ ಇವರ ಕಾರ್ಯ ಶ್ಲಾಘನೀಯ. ಇಂದು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಇಪ್ಪತ್ತೆರಡರಿಂದ ಮೂರನೇ ಮತ್ತು ಎಂಟನೇ ಲೇಖನವನ್ನು ವಾಚನ ಮಾಡಲು ಆಯ್ದುಕೊಂಡಿದ್ದೇನೆ. ಕಾರಣ, ಎರಡೂ ಲೇಖನಗಳು ಸಹ ಪ್ರಸ್ತುತ ಸಮಾಜದ ಕೈಗನ್ನಡಿಯಂತಿದೆ. ಹೌದು, ಇಂದಿಗೂ ಸಹ ರಾಜಕಾರಣಿಗಳು ಮತ್ತು ರಾಜಕಾರಣ ಎರಡೂ ಸಹ ಮಕ್ಕಳ ಆಟದಂತೆಯೇ ಇದೆ. ಮೊದಲ ಲೇಖನದ ಶೀರ್ಷಿಕೆ ಸಾಮಾಜಿಕ ಪರಿಷತ್ತು. ಈ ರಾಜಕಾರಣದಿಂದ ಸಮಾಜವಾದದ ಕಡೆಗೆ ತಿರುಗುವಾಗ ಬರಡು ಭೂಮಿಯಿಂದ ಹಸಿರು ಹುಲ್ಲು ಹಾಸಿನೆಡೆಗೆ ಪ್ರವೇಶಿಸಿದಂತೆ ಭಾಸವಾಗುತ್ತದೆ. ಪ್ರಸಕ್ತ ರಾಜಕಾರಣವೆಂಬುದು ಶುದ್ಧ ಮಕ್ಕಳಾಟದಂತೆ ಆಗಿಬಿಟ್ಟಿದೆ ಎಂಬುದು ಕಾಂಗ್ರೆಸ್, ಸರ್ವಪಕ್ಷೀಯ ಪರಿಷತ್ ಮುಂತಾದವುಗಳ ನಿಜರೂಪವನ್ನು ಕಂಡರೆ ಯಾರಿಗೂ ಭಾಸವಾಗುವುದು ಹಾಗೂ ಇದರ ಕಾರಣವೂ ನಿಚ್ಚಳವಾಗಿದೆ. ಇಂದಿನ ರಾಜಕಾರಣದಲ್ಲಿ ನಿಜವಾದ ನಾಯಕರು ಯಾರೂ ಕಾಣಬರುತ್ತಿಲ್ಲ. ಹೀಗಾಗಿ ಎಲ್ಲರೂ ನಾಯಕರೇ ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಎಲ್ಲರನ್ನೂ ಹದ್ದುಬಸ್ತಿನಲ್ಲಿಟ್ಟುಕೊಂಡು ಅವರಿಂದ ಬಯಸಿದ ಕಾರ್ಯ ಪೂರೈಸಿಕೊಳ್ಳುವ ಮಾಂತ್ರಿಕರ್ಯಾರೂ ಈಗಿಲ್ಲ. ಹಾಗೆಂದೇ ಈ ದುಷ್ಟಶಕ್ತಿಗಳೆಲ್ಲ ಮುಕ್ತವಾಗಿ ಹಾರಾಡಿ ರಾಜಕೀಯವು ಗೊಂದಲದ ಗೂಡಾಗಿದೆ. ಆದರೆ ಸಾಮಾಜಿಕ ಚಳವಳಿಯ ಪರಿಸ್ಥಿತಿ ನಿರಾಶಾಜನಕವಿದ್ದರೂ ಅಷ್ಟೊಂದು ನಿರಾಶಾಜನಕವೇನಲ್ಲ. ಉಪಮೆಯೊಡನೆ ಹೇಳಬೇಕೆಂದರೆ, ರಾಜಕೀಯ ಚಳವಳಿ ಅಜೀರ್ಣವಾಗಿ ಸಾಯುತ್ತಿದೆಯಾದರೂ ಇತ್ತ ಸಾಮಾಜಿಕ ಚಳವಳಿ ಹಸಿವಿನಿಂದ ಸಾಯುತ್ತಿದೆ. ವಾಸ್ತವಿಕವಾಗಿ ಅದು ಸಾಯುತ್ತಿಲ್ಲ, ಅದನ್ನು ಕೊಲ್ಲುವ ಅನೇಕ ಪ್ರಯತ್ನಗಳಾಗಿವೆ ಹಾಗೂ ಇಂದು ನಡೆಯುತ್ತಾ ಇವೆ. ತಿಲಕ್ ಚಿಪ್ಲುಣ್ಕರ್ರಿಂದ ತೊಡಗಿ ಮೊನ್ನೆ ಕಾಶಿಯಲ್ಲಿ ಸೇರಿದ ಬ್ರಾಹ್ಮಣರವರೆಗೆ ಈ ಪ್ರಯತ್ನದ ಪರಂಪರೆ ಸಾಗಿ ಬಂದಿದೆ. ತಿಲಕ್ ಚಿಪ್ಲುಣ್ಕರರು ಸಾಮಾಜಿಕ ಸುಧಾರಣಾ ಚಳವಳಿಯನ್ನು ಮುಗಿಸಿಬಿಡಲು ಎಂತೆಂತಹ ಪ್ರಯತ್ನವನ್ನು ಮಾಡಿದರೆಂಬುದು ಮಹಾರಾಷ್ಟ್ರದ ಚರಿತ್ರೆಯಲ್ಲಿ ದಾಖಲಾಗಿದೆ. ಅದರ ಗಂಟೆಯನ್ನು ಮೊಳಗಿಸಲು ಹಿಂದೂ ಸಂಘಟನೆಯ ಹೆಸರಲ್ಲಿ ಸಾಮಾಜಿಕ ಅಂತಃಶುದ್ಧಿಯ ಚಳವಳಿಯನ್ನು ಹೊಸಕಿ ಹಾಕಲು ಎಂತೆಂತಹ ಕಾರಸ್ಥಾನವನ್ನು ನಡೆಸಿದರೆಂಬುದು ಸರ್ವರಿಗೂ ತಿಳಿದಿದೆ. ಕಾಶಿಯ ಬ್ರಾಹ್ಮಣ ಸಮ್ಮೇಳನವು ಸಮಾಜ ಸುಧಾರಣೆಯನ್ನು ಮೊಳಕೆಯಲ್ಲೇ ಹೇಗೆ ಕೊಡಲಿ ಎತ್ತಿ ಹಾಕಿ ಮುಗಿಸಿಬಿಟ್ಟಿತೆಂಬುದು ಎಲ್ಲರಿಗೂ ತಿಳಿದೇ ಇದೆ. ಈ ಪ್ರಯತ್ನವು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಸಮಯ ಬೇರೆ ಬೇರೆ ಜನರಿಂದ ನಡೆಯಿತು. ಆದರೆ ಸುಧಾರಣೆಯ ಹಿಂಸೆಯೇ ಅವರ ಏಕೈಕ ಧ್ಯೇಯ. ಆದರೂ ಸುಧಾರಣೆಯ ಚಳವಳಿಯು ಈ ಎಲ್ಲ ಪ್ರಯತ್ನವನ್ನು ಮೀರಿ ಉಳಿದುಕೊಂಡಿದೆ.
ಅದರ ಸೇನೆಯಲ್ಲಿ ಅದರ ವಿರೋಧಿಗಳ ಅಪೇಕ್ಷೆಯ ಹೊರತಾಗಿಯೂ ಜನರು ಸೇರಿಕೊಳ್ಳುತ್ತಿದ್ದಾರೆ. ಸಮಾಜ ಸುಧಾರಣೆಯ ಹೊರತು ರಾಜಕೀಯ ಚಳವಳಿಗೆ ಬೇರೆ ಭರವಸೆ ಇಲ್ಲ ಎಂಬುದು ಸರ್ವರಿಗೂ ತಿಳಿದಿದೆ. ಹಿಂದಿ ರಾಷ್ಟ್ರೀಯ ಸಾಮಾಜಿಕ ಪರಿಷತ್ತಿನ ಅಧ್ಯಕ್ಷ ಬಾರಿಸ್ಟರ್ ಜಯಕರ್ ಅವರು ಮಾಡಿದ ಭಾಷಣ ಈ ದೃಷ್ಟಿಯಿಂದ ಮನನೀಯವಾಗಿದೆ. ಈ ಭಾಷಣದಲ್ಲಿ ಬಾರಿಸ್ಟರ್ ಜಯಕರ್ ಅವರು ಸಮಾಜ ಸುಧಾರಣೆಯ ಇದುವರೆಗಿನ ಇತಿಹಾಸವನ್ನು ಬಿಡಿಸಿಟ್ಟರಲ್ಲದೆ ಇಂದು ಈ ಚಳವಳಿ ಯಾವ ಅವಸ್ಥೆಗೆ ತಲುಪಿದೆ ಎಂಬುದನ್ನು ವಿಶದಪಡಿಸಿದರು. ಬಾರಿಸ್ಟರ್ ಜಯಕರ್ ಅವರು ಕೇವಲ ಸುಧಾರಕರಲ್ಲದೆ ಸತ್ಯಶೋಧಕರೂ ಆಗಿದ್ದಾರೆ ಎಂಬುದು ಇದರಿಂದ ಸಿದ್ಧವಾಯಿತು. ಹಾಗಿಲ್ಲದಿದ್ದರೆ ಅವರಿಗೆ ಇತರ ಸಮಾಜ ಸುಧಾರಕರಂತೆ ಅಸ್ಪೃಶ್ಯರ ಮತ್ತು ಬ್ರಾಹ್ಮಣೇತರರ ಈ ಚಳವಳಿಯ ರಹಸ್ಯ ತಿಳಿಯುತ್ತಿರಲಿಲ್ಲ. ಅವರಿಗದು ತಿಳಿದಿದೆಯಲ್ಲದೆ ಸಮಾಜ ಸುಧಾರಣೆಯ ಇತಿಹಾಸದಲ್ಲಿ ಈ ಚಳವಳಿಯ ಮಹತ್ವ ಎಷ್ಟೆಂದೂ ತಿಳಿದಿದೆ. ಆಗರ್ಕರ್ ಕಾಲದ ಸುಧಾರಣೆಯ ವ್ಯಾಪ್ತಿ ಹಾಗೂ ಈ ಚಳವಳಿಯ ವ್ಯಾಪ್ತಿಯ ನಡುವಿನ ವ್ಯತ್ಯಾಸವನ್ನೂ ಅವರು ಅರಿತಿದ್ದಾರೆ. ಮತ್ತು ಈ ಚಳವಳಿಯ ಬಾಹ್ಯ ಸ್ವರೂಪ ಯಾರಿಗೆ ಎಷ್ಟೇ ಅಪ್ರಿಯವಿದ್ದರೂ ಅವರ ಅಂತರಂಗದೊಳಗೆ ಸಮಾಜ ಸಮತೆಯ ತೀವ್ರ ತಳಮಳ ತುಂಬಿಕೊಂಡಿದೆ ಎಂಬುದನ್ನು ಅವರು ಕಂಡುಕೊಂಡಿದ್ದಾರೆ. ಬಾರಿಸ್ಟರ್ ಜಯಕರ್ ಅವರು ತಿಲಕ್ ಚಿಪ್ಲುಣ್ಕರ್ ಪರಂಪರೆಯಿಂದ ಹಾದು ಬಂದಿದ್ದು ತಮ್ಮ ರಾಜಕೀಯ ಧೋರಣೆಯನ್ನು ಅಲ್ಲೇ ರೂಪಿಸಿಕೊಂಡಿದ್ದರಿಂದಲೇ ಈ ಭಾಷಣದಲ್ಲಿ ಅವರ ಸತ್ಯಶೋಧಕ ಗುಣ ಸ್ಪಷ್ಟ ವ್ಯಕ್ತಗೊಂಡಿದೆ. ಏನೇ ಆದರೂ ಅವರು ಬ್ರಾಹ್ಮಣೇತರರು. ಸಾಮಾಜಿಕ ವಿಷಮತೆಯ ಬಿಸಿ ಅವರಿಗೆ ಎಂದಾದರೊಮ್ಮೆ ತಟ್ಟಿಯೇ ತಟ್ಟಿರುತ್ತದೆ. ಆದ್ದರಿಂದ ಅವರು ಇಂತಹ ಭಾಷಣ ಮಾಡಿರುವುದು ಅಚ್ಚರಿಯೇನಲ್ಲ. ಈ ಭಾಷಣದಲ್ಲಿ ಅಷ್ಟೊಂದು ಭಾವ ತೀವ್ರತೆಯಾಗಲಿ ಆತ್ಮೀಯ ಉತ್ಕಟತೆಯಾಗಲಿ ಇಲ್ಲ. ಆದರೆ ರಾಜಕಾರಣಗಳಿಗೆ ಸಮಾಜ ಸುಧಾರಣೆಯ ಅಗತ್ಯ ಇದ್ದಕ್ಕಿದ್ದಂತೆಯೇ ಉಂಟಾಗಿದೆ ಎಂಬ ಬಾರಿಸ್ಟರ್ ಜಯಕರ್ ಅವರ ಮಾತಿಗೆ ಈ ಭಾಷಣ ಸ್ಪಷ್ಟ ನಿದರ್ಶನ. ಸಮಾಜ ಸುಧಾರಣೆಗೆ ಸರಕಾರಿ ಕಾಯ್ದೆ ಅವಶ್ಯವೆಂದು ಅವರು ಸೂಚಿಸಿದ್ದು ರಾಜಕಾರಣಿಗಳ ಬದಲಾದ ದೃಷ್ಟಿಕೋನಕ್ಕೆ ಸಾಕ್ಷಿಯೇ ಆಗಿದೆ. ಮತ್ತೊಂದು ಲೇಖನದ ಶೀರ್ಷಿಕೆ ಸಮತೆಗಾಗಿಯೇ ಈ ವಿಷಮತೆ. ಡಾಕ್ಟರ್ ಅಂಬೇಡ್ಕರ್ ಅವರು ಸೈಮನ್ ಕಮಿಷನ್ ಎದುರು ಇತ್ತ ಸಾಕ್ಷಿಯಲ್ಲಿ ಬೇರೆ ಬೇರೆ ವಿಷಯಗಳ ಮೇಲೆ ಬೇರೆ ಬೇರೆ ಆಕ್ಷೇಪಗಳನ್ನು ಇದುವರೆಗೆ ಎತ್ತುತ್ತಾ ಬಂದಿದ್ದಾರೆ. ಇವುಗಳ ಪೈಕಿ ಸಾಕಷ್ಟು ಆಕ್ಷೇಪಗಳನ್ನು ಸ್ಪೃಶ್ಯರು ಮತ್ತೆ ಕೆಲವನ್ನು ಅಸ್ಪೃಶ್ಯರು ಎತ್ತಿದ್ದಾರೆ. ಮತ್ತವುಗಳ ಪೈಕಿ ಬಹಳಷ್ಟು ಆಕ್ಷೇಪಗಳನ್ನು ನಾವು ಈ ಮೊದಲೇ ಖಂಡಿಸಿದ್ದೇವೆ ಮತ್ತು ಅಸ್ಪೃಶ್ಯ ಸಮಾಜದ ಪರಿಸ್ಥಿತಿಯನ್ನು ಎಲ್ಲ ಕೋನಗಳಿಂದಲೂ ಪರಿಶೀಲಿಸಿ ಆ ಸಾಕ್ಷ್ಯಗಳು ಹೇಗೆ ಯಥಾಯೋಗ್ಯವಾಗಿರುತ್ತದವೆಂದು ತೋರಿಕೊಡುತ್ತಾ ಬಂದಿದ್ದೇವೆ. ನಮ್ಮ ಈ ವಿವೇಚನೆ ಬಹಳಷ್ಟು ಜನರಿಗೆ ಹಿಡಿಸಿದೆ. ವಿಶೇಷತಃ ಅಸ್ಪೃಶ್ಯ ಸಮಾಜದ ಬಗ್ಗೆ ಅಂಬೇಡ್ಕರರ ಸಾಕ್ಷ್ಯಕ್ಕೆ ಮನಃಪೂರ್ವಕ ಬೆಂಬಲ ಸಿಕ್ಕಿದೆ ಹಾಗೂ ಸಿಗುತ್ತಾ ಇದೆ. ಕೆಲ ಅಸ್ಪೃಶ್ಯರ ಮನದಲ್ಲಿ ಇನ್ನೂ ಸಂಶಯ ತೂಗುಯ್ಯಾಲೆಯಾಡುತ್ತಿಲ್ಲ ಎಂದೇನೂ ಇಲ್ಲ. ಆದರೆ ಅದು ಬೇಗನೆ ಪರಿಹರಿಸಲ್ಪಡುತ್ತದೆಂಬ ಬಗ್ಗೆ ನಮಗೆ ಇನಿತೂ ಸಂಶಯವಿಲ್ಲ.
ಆದರೆ ನಮ್ಮ ಅಸ್ಪೃಶ್ಯ ಆಕ್ಷೇಪಕರ ಬಾಯಿ ಮಾತ್ರ ಇನ್ನೂ ಮುಚ್ಚಿಲ್ಲ ಮತ್ತು ಇನ್ನೂ ಬಹುಕಾಲ ಮುಚ್ಚುವ ಸಂಭವವೂ ಇಲ್ಲ. ಅವರ ಆಪೇಕ್ಷವನ್ ಆಕ್ಷೇಪವನ್ನು ಖಂಡಿಸುವುದೆಂದರೆ ವ್ಯರ್ಥ ಕಾಲಹರಣವೆಂದೇ ನಮಗನಿಸುತ್ತದೆ. ಹಾಗಿದ್ದರೂ ಅದರಿಂದಾಗಿ ಅಸ್ಪೃಶ್ಯ ಸಮಾಜವು ದಿಕ್ಕು ತಪ್ಪದಂತಾಗಲು ನಾವು ಲೇಖನಿ ಕೈಗೆತ್ತಿಕೊಳ್ಳುವ ಅವಶ್ಯಕತೆ ಇದೆ. ನಮ್ಮ ಈ ಪ್ರಯತ್ನವು ಸ್ಪೃಶ್ಯರ ಸಮಾಧಾನಕ್ಕಾಗಿರದೆ ಅಸ್ಪೃಶ್ಯರು ದಾರಿ ತಪ್ಪುವುದನ್ನು ತಪ್ಪಿಸಲೆಂದೇ ಆಗಿದೆ. ಈ ಆಕ್ಷೇಪಗಳಲ್ಲಿ ಒಂದು ಹೊಸ ಆಕ್ಷೇಪವು ಈ ರೀತಿ ಇದೆ. ಡಾಕ್ಟರ್ ಅಂಬೇಡ್ಕರರು ಸಮಾಜ ಸಮತಾ ಸಂಘದ ಧುರೀಣರಾಗಿದ್ದು ಅಸ್ಪೃಶ್ಯ ಸಮಾಜಕ್ಕಾಗಿ ಜಾತಿವಾರು ಪ್ರತಿನಿಧಿತ್ವದ ಬೇಡಿಕೆಯನ್ನು ಮುಂದಿಟ್ಟರೇಕೆ? ಸಮಾಜಕ್ಕಾಗಿ ಜಾತಿವಾರು ಪ್ರತಿನಿಧಿತ್ವದ ಬೇಡಿಕೆಯೇ ವಿಷಮತೆಯಲ್ಲವೇ? ಈ ತಕರಾರು ಮೊದಲ ಬಾರಿಗೆ ಪುಣೆಯ ಚಿತ್ರಮಯ ಜಗತ್ತಿನ ಸಂಪಾದಕರಿಂದ ಎತ್ತಲ್ಪಟ್ಟಿತು ಮತ್ತು ಮುಂದೆ ಅವರ ಪ್ರತಿಧ್ವನಿಯು ಸಾಕಷ್ಟು ಬೇಕಾಪಟ್ಟಿ ಪತ್ರಿಕೆಗಳಿಂದಲೂ ಬಂತು. ಇಂದಿಗೂ ಆ ಆಕ್ಷೇಪ ಎತ್ತಲ್ಪಡುತ್ತಿದೆಯೆಂಬುದು ವೃತ್ತಪತ್ರಿಕೆಗಳ ವಾಚಕರಿಗೆ ತಿಳಿದೇ ಇದೆ. ಪ್ರಸ್ತುತ ಆಕ್ಷೇಪವು ಪ್ರತಿಪಕ್ಷಗಳ ಬಾಯಿ ಮುಚ್ಚುವಂತಿದೆಯೆಂದು ಆಕ್ಷೇಪಕರ ತಿಳುವಳಿಕೆ. ಆದರೆ ಇದು ಅವರ ಭ್ರಮೆ ಎಂಬುದು ಯೋಚಿಸಿದರೆ ತಿಳಿಯುತ್ತದೆ. ಸಮತಾವಾದಿಗಳ ಧ್ಯೇಯ ಏನೆಂಬುದೇ ಸ್ವಲ್ಪವೂ ತಿಳಿಯುತ್ತಿಲ್ಲ. ಅದನ್ನು ತಿಳಿದಿದ್ದರೆ ಹೀಗೆ ಆಕ್ಷೇಪಿಸುವ ಮೂರ್ಖತನಕ್ಕೆ ಇಳಿಯುತ್ತಿರಲಿಲ್ಲ. ಸರ್ವರನ್ನೂ ಸಮಾನವಾಗಿ ಕಾಣುವುದೇ ಸಮತಾವಾದದ ಧ್ಯೇಯವೆಂದು ಅವರಿಗೆ ತಿಳಿದಿರುತ್ತಿತ್ತು. ಆದರೆ ಇದೇ ಅವರ ತಪ್ಪು ಎಂಬುದನ್ನು ಅವರಿಗೆ ತಿಳಿಸಿಕೊಡಲು ನಾವು ಅನುಮತಿ ಕೇಳುತ್ತೇವೆ. ಸಮತಾವಾದದ ಧ್ಯೇಯ ಎಲ್ಲರನ್ನೂ ಸಮಾನವಾಗಿ ಕಾಣುವುದಾಗಿರದೆ ಸಮತೆಯನ್ನು ಪ್ರಸ್ತಾಪಿಸುವುದೇ ಆಗಿದೆ. ಈ ಧ್ಯೇಯ ಸಾಧಿಸುವಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಂಡು ನಡೆಯುವುದು ಸಾಧ್ಯವೂ ಅಲ್ಲ. ಎಲ್ಲಿ ಎಲ್ಲರೂ ಸಮಾನರೋ ಅಲ್ಲಿ ಕೆಲವರನ್ನಾದರೂ ಅಸಮಾನತೆಯಿಂದ ನೋಡುವ ವಿಷಮತೆ ಹುಟ್ಟಿಕೊಳ್ಳುತ್ತದೆ. ಆದರೆ ಎಲ್ಲಿ ವ್ಯಕ್ತಿಗಳು ಅಸಮಾನರಿರುತ್ತಾರೋ ಅಲ್ಲಿ ಅವರನ್ನು ಸಮಾನರೆಂದುಕೊಂಡು ನಡೆಯುವುದೆಂದರೆ ಸಮತೆಯನ್ನು ಪ್ರಸ್ಥಾಪಿಸುವ ಧ್ಯೇಯವನ್ನು ವಿರೋಧಿಸಿದಂತೆ. ಈ ವಿಷಯದಲ್ಲಿ ರೋಗಿಗಳ ಉದಾಹರಣೆ ಸರಿಹೋಗುವುದು. ಸದೃಢ ಮನುಷ್ಯರಿಗೆ ಪಕ್ವಾನ್ನ ನಡೆಯುತ್ತದೆ. ಹಾಗೆಂದು ಸದೃಢರು ರೋಗಿಗಳು ಸಮಾನರೆಂದುಕೊಂಡು ರೋಗಿಗಳಿಗೂ ಪಕ್ವಾನ್ನ ನೀಡಿದರೆ ರೋಗಿಗಳ ಪಾಲಿಗೆ ಪ್ರಾಣದಾತರಾಗುವ ಬದಲಿಗೆ ಪ್ರಾಣ ತೆಗೆಯುವವರಂತಾಗುತ್ತಿತು. ಹಾಗೆಯೇ ಶ್ರೀಮಂತರ ಮೇಲಿರುವಷ್ಟೇ ಕರಭಾರ ಬಡವರ ಮೇಲೂ ಇರಲೆಂದು ಸಮಾನತೆಯ ಕಾರಣ ಕೊಟ್ಟು ಯಾರಾದರೂ ಹೇಳಿದರೆ ಜನರು ಅವರನ್ನು ಹುಚ್ಚರೆನ್ನುವರು. ಸಮಾನರಾಗಿರುವ ಆರ್ಥಿಕ ಸಾಮರ್ಥ್ಯವುಳ್ಳ ಶ್ರೀಮಂತರಲ್ಲಿ ಹೆಚ್ಚು ಕಡಿಮೆ ಮಾಡಿದ್ದಲ್ಲಿ ಹಾಗೂ ಸದೃಢರಿಗೆ ಪಚನವಾಗುವ ಅನ್ನವನ್ನು ರೋಗಿಗಳಿಗೆ ಕೊಟ್ಟಲ್ಲಿ ಮಾತ್ರ ವಿಷಮತೆ ಎನಿಸುವುದು. ಈ ಉದಾಹರಣೆಯ ತಾತ್ಪರ್ಯದಂತೆ ಸಮಾನರನ್ನು ಅಸಮಾನತೆಯಿಂದ ಮತ್ತು ಅಸಮಾನರನ್ನು ಸಮಾನತೆಯಿಂದ ನೋಡದಿರುವುದೇ ಸಮತಾವಾದದ ನಿಯಮವಾಗಿದೆ. ಇದರಂತೆ ನೋಡಿದರೆ ಡಾಕ್ಟರ್ ಅಂಬೇಡ್ಕರರ ಬೇಡಿಕೆಯು ಅವರ ಸಮತಾವಾದವನ್ನು ಪೂರ್ಣವಾಗಿ ಎತ್ತಿ ಹಿಡಿದಿದೆ ಎಂದು ತಿಳಿದುಬರುತ್ತದೆ. ಸ್ಪೃಶ್ಯ ಅಸ್ಪೃಶ್ಯ ಈ ಎರಡೂ ವರ್ಗ ಒಂದೇ ಭೂಮಿಕೆಯಲ್ಲಿದ್ದು ಅಸ್ಪೃಶ್ಯರಿಗೆ ಜಾತಿವಾರು ಪ್ರತಿನಿಧಿತ್ವ ಬೇಕೆಂದು ಡಾಕ್ಟರ್ ಅಂಬೇಡ್ಕರರು ಬೇಡಿಕೆ ಸಲ್ಲಿಸಿದ್ದರೆ ಅವರ ಸಮತಾವಾದದ ಬಗ್ಗೆ ಆಕ್ಷೇಪವೆತ್ತುವುದು ಯೋಗ್ಯವೆನ್ನಬಹುದಿತ್ತು.
ಒಂದು ವರ್ಗದ ಜನರಿಗೆ ಅಂಬೇಡ್ಕರರು ಪಕ್ಷಪಾತ ಮಾಡಿದ್ದಾರೆಂದು ಹೇಳಲಾಗಿದೆ. ಆದರೆ ಸ್ಪೃಶ್ಯ ಹಾಗೂ ಅಸ್ಪೃಶ್ಯ ಈ ಎರಡೂ ವರ್ಗಗಳ ನಡುವೆ ಯಾವುದೇ ಪ್ರಕಾರದ ಸಮಾನತೆ ಇಲ್ಲವೆಂಬುದು ಸ್ಪಷ್ಟವಿದೆ. ಶಿಕ್ಷಣ, ಸಂಪತ್ತು ಮತ್ತು ಜನಸಂಖ್ಯೆ ಈ ಮೂರು ವಿಷಯಗಳಲ್ಲಿ ಈ ಎರಡೂ ವರ್ಗಗಳ ನಡುವೆ ಭೂಮ್ಯಾಕಾಶಗಳ ಅಂತರವಿದೆ. ಶಿಕ್ಷಣದ ವಿಷಯದಲ್ಲಿ ಸ್ಪೃಶ್ಯರು ಮುಂದುವರೆದವರೆಂದು, ಅಸ್ಪೃಶ್ಯರು ಹಿಂದುಳಿದವರೆಂದು, ಸಂಪತ್ತಿನ ವಿಷಯದಲ್ಲಿ ಸ್ಪೃಶ್ಯರು ಶ್ರೀಮಂತರೆಂದು, ಅಸ್ಪೃಶ್ಯರು ಬಡವರೆಂದು, ಜನಸಂಖ್ಯೆಯ ವಿಷಯದಲ್ಲಿ ಸ್ಪೃಶ್ಯರು ಬಲಾಢ್ಯರೆಂದು, ಅಸ್ಪೃಶ್ಯರು ದುರ್ಬಲರೆಂದೂ ಇದೆ. ಅಂದರೆ ಅಸ್ಪೃಶ್ಯ ಸಮಾಜವು ಸ್ಪೃಶ್ಯ ಸಮಾಜಕ್ಕಿಂತ ಎಲ್ಲ ದೃಷ್ಟಿಯಲ್ಲಿ ನಿಕೃಷ್ಟವಿದೆ. ಹೀಗೆ ಅಸಮಾನ ವರ್ಗವನ್ನು ಸಮಾನತೆಯಿಂದ ಕಾಣಬೇಕೆಂದು ನಿಶ್ಚಯಿಸಿದರೂ ಅವೆರಡರ ಪರಸ್ಪರ ಸಂಬಂಧ ಎಂದೂ ಬದಲಾಗುವುದು ಶಕ್ಯವಿಲ್ಲವೆಂಬುದು ಸ್ಪಷ್ಟವಿದೆ. ಸಮತೆ ಎಂದರೆ ಸಮಾನತೆಯಿಂದ ಕಾಣುವುದು ಎಂಬ ವಿಚಾರ ಸರಣಿಯಿಂದ ಎಷ್ಟು ಅನರ್ಥವಾಗಿದೆ ಎಂಬುದು ಮೇಲಿನ ವಿವೇಚನೆಯಿಂದ ತಿಳಿದುಬರುತ್ತದೆ. ಡಾಕ್ಟರ್ ಅಂಬೇಡ್ಕರರ ಉಕ್ತಿ ಮತ್ತು ಕೃತಿಯಲ್ಲಿ ಅಸಮಂಜಸತೆ ಇದೆ ಎಂದು ತೋರಿಸಲೆಂದು ಹೀಗೆ ದಿಕ್ಕು ತಪ್ಪಿಸುವ ಅರ್ಥಹೀನ ವಿಚಾರ ಸರಣಿ ಮುಂದಿಡುವವರಿಗೆ ನಾವು ಹೇಳುವುದಿಷ್ಟೇ. ನಾಚಿಕೆಯಿಂದ ತಪ್ಪನ್ನು ಒಪ್ಪಾಗಿಸಿಕೊಳ್ಳುವುದಕ್ಕಿಂತ ನಮ್ಮ ತಪ್ಪನ್ನು ಅರಿತುಕೊಂಡು ನಮ್ಮ ವಿಚಾರ ಸರಣಿಯನ್ನು ಬದಲಿಸುವುದರಲ್ಲೇ ಹೆಚ್ಚು ಪ್ರಾಮಾಣಿಕತೆ ಇದೆ ಎಂಬುದು ಡಾಕ್ಟರ್ ಅಂಬೇಡ್ಕರರಿಗೆ ತಿಳಿದಿದೆ. ತಾನು ತಪ್ಪಿದ್ದೇನೆಂದು ಅವರಿಗೆ ತಿಳಿದಿದ್ದರೆ ಅವರು ಸಮತಾವಾದವನ್ನು ಬಿಟ್ಟು ಬಿಡುತ್ತಿದ್ದರು, ಇಲ್ಲವೇ ಪ್ರಸ್ತುತ ಬೇಡಿಕೆಯನ್ನು ಮುಂದಿಡುತ್ತಿರಲಿಲ್ಲ. ಆದರೆ ತಮ್ಮ ಬೇಡಿಕೆಯಲ್ಲೂ ಸಮತೆಯ ತತ್ವದಲ್ಲೂ ಯಾವುದೇ ವೈರುಧ್ಯವಿಲ್ಲವೆಂದು ಅವರು ಅರಿತಿದ್ದರು. ಪರಿಸ್ಥಿತಿಯ ವಿಷಮತೆಯನ್ನು ನೋಡದೆ ರೋಗಿ, ನಿರೋಗಿ, ಬಡವ, ಶ್ರೀಮಂತ, ಹಿಂದುಳಿದವ, ಮುಂದುವರೆದವ, ಅಲ್ಪಸಂಖ್ಯಾತ, ಬಹುಸಂಖ್ಯಾತ ಇವರೆಲ್ಲರನ್ನೂ ಸಮಾನವಾಗಿ ಕಾಣಬೇಕೆನ್ನುವ ಹುಚ್ಚು ಸಮಾಜವಾದಿ ಅವರಾಗಿದ್ದರೆ ಅಸ್ಪೃಶ್ಯರ ದಲಿತ ಸಮಾಜ ಮತ್ತು ಸ್ಪೃಶ್ಯರ ಅಧಿಕಾರಯುಕ್ತ ಸಮಾಜಗಳ ನಡುವೆ ಯಾವುದೇ ಭೇದವೆಣಿಸದೆ ಅಸ್ಪೃಶ್ಯ ಮತ್ತು ಸ್ಪೃಶ್ಯ ಸಮಾಜ ಸಮಾನ ಬಲ ಹೊಂದಿರಲಿ ಎಂಬ ಬೇಡಿಕೆಯನ್ನು ಮುಂದಿಡುತ್ತಿರಲಿಲ್ಲ. ಈ ಬೇಡಿಕೆಯ ಬಗ್ಗೆ ಆಕ್ಷೇಪವೆತ್ತುವವರ ಮನದ ಸಂತಾಪ ಹರಿಬಿಡಲು ಕಾರಣಗಳು ಯಥೇಚ್ಛವಿದೆ. ಡಾಕ್ಟರ್ ಅಂಬೇಡ್ಕರರ ಉಕ್ತಿ ಮತ್ತು ಕೃತಿಯಲ್ಲಿನ ವಿಸಂಗತತೆಯು ಆಕ್ಷೇಪಕರ ತೋರಿಕೆಯ ಹಲ್ಲುಗಳಷ್ಟೇ. ಡಾಕ್ಟರ್ ಅಂಬೇಡ್ಕರರ ಬೇಡಿಕೆಯಂತೆ ರಾಜಕಾರಣದಲ್ಲಿ ಸ್ಪೃಶ್ಯ ಅಸ್ಪೃಶ್ಯರಿಬ್ಬರೂ ಸಮಾನರೆಂಬುದು ಅವರ ಮನದಲ್ಲಿ ಅಚ್ಚೊತ್ತಿದ ವಿಚಾರ. ಸ್ಪೃಶ್ಯರಿಗೆ ಇದೇ ಬೇಡವಾಗಿರುವುದು. ಕಾರಣ, ಅಸ್ಪೃಶ್ಯ ವರ್ಗ ರಾಜಕಾರಣದಲ್ಲಿ ಸಮಾನಾಧಿಕಾರ ಹೊಂದಿದರೆ ಸ್ಪೃಶ್ಯರ ಚಾತುರ್ವರ್ಣ್ಯದ ಸನಾತನ ಧರ್ಮದ ಅವಸಾನವಾದಂತೆ. ಒಂದು ವರ್ಗದ ಮೇಲೆ ಇನ್ನೊಂದು ವರ್ಗದ ವರ್ಚಸ್ಸು ಇರಬೇಕೆಂಬುದೇ ಚಾತುರ್ವರ್ಣ್ಯದ ಮರ್ಮ. ಈ ಚಾತುರ್ವರ್ಣ್ಯದ ವಿರುದ್ಧ ಈವರೆಗೆ ಅನೇಕ ದಂಗೆಗಳಾಗಿವೆ. ಇವುಗಳಲ್ಲಿ ಮಹಾರಾಷ್ಟ್ರದಲ್ಲಿನ ಸಾಧು ಸಂತರ ದಂಗೆ ಪ್ರಮುಖವಾದುದು. ಆದರೆ ಈ ದಂಗೆಯ ಸಂಘರ್ಷವು ತುಂಬ ಭಿನ್ನವಾದುದು.
ಬ್ರಾಹ್ಮಣರು ಶ್ರೇಷ್ಠರೋ ಇಲ್ಲ ಭಕ್ತರು ಶ್ರೇಷ್ಠರೋ ಎಂಬ ಸಂಘರ್ಷವಾಗಿತ್ತದು. ಈ ಸಂಘರ್ಷದಲ್ಲಿ ಸಾಧು ಸಂತರಿಗೆ ಜಯವಾಯಿತು ಮತ್ತು ಭಕ್ತರ ಶ್ರೇಷ್ಠತ್ವವನ್ನು ಬ್ರಾಹ್ಮಣರು ಮಾನ್ಯ ಮಾಡಬೇಕಾಯಿತು. ಆದರೂ ಕೂಡ ಈ ಸಂಘರ್ಷಕ್ಕೆ ಚಾತುರ್ವರ್ಣ್ಯ ವಿಧ್ವಂಸದ ದೃಷ್ಟಿಯಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ನಿಮ್ಮ ಚಾತುರ್ವರ್ಣ್ಯವನ್ನು ನೀವೇ ಇಟ್ಟುಕೊಂಡಿರಿ ಎಂಬಂತೆ ಶ್ರೇಷ್ಠರೆಂದು ಪರಿಗಣಿತರಾದ ಬ್ರಾಹ್ಮಣರನ್ನು ನಾಚಿಸುವಂತಹ ಅಹಂಭಾವದಿಂದ ಸಾಧು ಸಂತರು ಚಾತುರ್ವರ್ಣ್ಯವನ್ನು ಮುಟ್ಟಲೂ ಹೋಗಲಿಲ್ಲ. ಭಕ್ತಿಯ ಮುಲಾಮಿನಿಂದ ಮನುಷ್ಯತ್ವಕ್ಕೆ ಬೆಲೆ ಬರುತ್ತದೆ ಎಂದೇನೂ ಅಲ್ಲ, ಅದರ ಬೆಲೆ ಸ್ವಯಂ ಸಿದ್ಧವಿದೆ ಎಂಬುದನ್ನು ಸಾಧಿಸಿ ತೋರಲು ಸಂತರು ಹೋರಾಡಲೂ ಇಲ್ಲ. ಹಾಗೆಂದೇ ಚಾತುರ್ವರ್ಣ್ಯ ಪದ್ಧತಿ ಶಾಶ್ವತವಾಗಿ ಉಳಿಯಿತು. ಸಂತರ ಸಂಘರ್ಷದಿಂದ ಒಂದು ದೊಡ್ಡ ದುಷ್ಪರಿಣಾಮವಾಯಿತು. ದಲಿತ ವರ್ಗವನ್ನು ವಂಚಿಸುವಂತಹ ಒಂದು ಹೊಸ ಉಪಾಯ ಬ್ರಾಹ್ಮಣರ ಕೈಗೆ ಬಂತು. ದಲಿತ ವರ್ಗದಲ್ಲಿ ಕೊರೆಯುವ ಗಂಟಲು ಈ ಉಪಾಯದಿಂದ ಮುಚ್ಚಲ್ಪಡುತ್ತದೆಂದು ಬ್ರಾಹ್ಮಣರ ಅನುಭವವಾಗಿತ್ತು. ಮತ್ತು ಇದೇ ಉಪಾಯದ ಸಹಾಯದಿಂದ ಅವರು ಅಸ್ಪೃಶ್ಯ ಹಾಗೂ ಬ್ರಾಹ್ಮಣೇತರ ಹಿಂದೂಗಳನ್ನು ವಿಷಮತೆಯಲ್ಲಿ ಕೆಡವಿದ್ದಾರೆ. ಚೋಖಾ ಮೇಳನಂತಹ ಸಂತ ಒಂದು ವೇಳೆ ತಮ್ಮ ಸಮಾಜದಲ್ಲಿ ಹುಟ್ಟಿಕೊಂಡರೆ ಆಗ ಸಂಬಂಧಿತ ಸಮಾಜ ಉನ್ನತ ದಶೆಯನ್ನು ತಲುಪುವುದೋ ಏನೆಂದು ಹಿಂದುಳಿದ ವರ್ಗದವರು ಯೋಚಿಸಬೇಕು. ಹಾಗೆ ಅದು ತಲುಪುವುದಿಲ್ಲವೆಂಬುದು ಮುಕ್ತ ವಿಚಾರದಿಂದ ತಿಳಿದುಬರುತ್ತದೆ. ವೈಯಕ್ತಿಕ ಕರ್ತವ್ಯಶೀಲತೆ ಆದರಣೀಯವಿರುತ್ತದೆ, ಆದರೆ ಹಲವೊಮ್ಮೆ ಅದು ಅನಿಕ್ ಅನುಕರಣೀಯವಾಗಿರುವುದು. ಹಾಗೆಂದೇ ವೈಯಕ್ತಿಕ ಕರ್ತವ್ಯಶೀಲತೆ ಹಾಗೂ ಸಾಮುದಾಯಿಕ ಕರ್ತವ್ಯಶೀಲತೆಗಳ ತುಲನೆಯಲ್ಲಿ ಸಾಮುದಾಯಿಕ ಕರ್ತವ್ಯಶೀಲತೆ ನೂರಾರು ಪಟ್ಟು ಹೆಚ್ಚು ಶ್ರೇಯಸ್ಕರವೆಂದು ನಿಶ್ಚಿತವಾಗಿದೆ. ವೈಯಕ್ತಿಕ ಕರ್ತವ್ಯಶೀಲತೆ ಆಕಾಶದಷ್ಟೆತ್ತರವಿದ್ದರೂ ಸಾಧಾರಣ ಎತ್ತರದ ಸಾಮುದಾಯಿಕ ಕರ್ತವ್ಯಶೀಲತೆ ಎದುರು ಅದು ಸಾಟಿಯಾಗದು. ಹೀಗಿರುವುದರಿಂದ ಯಾವ ಪರಿಸ್ಥಿತಿ ಸಮಾಜದ ಸಾಮುದಾಯಿಕ ಕರ್ತವ್ಯಶೀಲತೆಯನ್ನು ಕೆಡವಿ ಹಾಕುತ್ತದೋ ಅದು ಎಂದಿಗೂ ತ್ಯಾಜ್ಯವೇ ಆಗಿರುತ್ತದೆ. ಚೋಖಾಮೇಳನಂತಹ ಸಂತ ಅದನ್ನು ಬಿಟ್ಟು ತುಂಬಾ ಮುಂದೆ ಬಂದರೂ ಸಮಾಜದೊಡನೆ ಸಂಬಂಧ ಕೆಡುವುದೇನು? ಒಬ್ಬ ವ್ಯಕ್ತಿಗಾಗಿ ಸಂಬಂಧಿತ ಸಮಾಜವು ದಲಿತಾವಸ್ಥೆಯಲ್ಲಿ ಇರಬೇಕೇ? ಅಸ್ಪೃಶ್ಯ ಹಾಗೂ ಬ್ರಾಹ್ಮಣೇತರ ಈ ವರ್ಗಗಳ ಇತಿಹಾಸವನ್ನು ನೋಡಿದರೆ ಆ ಸಮಾಜದಲ್ಲಿ ಆಕಾಶದೆತ್ತರದ ವ್ಯಕ್ತಿಗಳು ಹುಟ್ಟಿಕೊಂಡಿದ್ದರೂ ಆ ಸಮಾಜದ ಸಾಮುದಾಯಿಕ ಉನ್ನತಿಯನ್ನು ಮಾತ್ರ ಯಾರೂ ಸಾಧಿಸಲಿಲ್ಲ. ಚಾತುರ್ವರ್ಣ್ಯಜನ್ಯ ವಿಷಮತೆಯೇ ಇದಕ್ಕೆ ಕಾರಣ. ಎಷ್ಟೋ ಮಂದಿ ಈ ವಿಷಮತೆಯ ಚೌಕಟ್ಟಿನಲ್ಲಿ ಕಾಲಿಟ್ಟು ಮುಂದೆ ಬರುತ್ತಾರೆ. ಆದರೆ ಶೇಕಡ ತೊಂಬತ್ತೊಂಬತ್ತು ಜನರ ಕರ್ತವ್ಯಶೀಲತೆ ಇದರಿಂದಾಗಿ ಮರಗಟ್ಟಿ ಹೋಗುತ್ತದೆ. ಬ್ರಾಹ್ಮಣೇತರ ಮತ್ತು ಅಸ್ಪೃಶ್ಯ ಸಮಾಜದ ಕರ್ತವ್ಯಶೀಲತೆ ಹೀಗೆ ಮರಗಟ್ಟಿ ಹೋಗುವುದು ಬ್ರಾಹ್ಮಣರಿಗೆ ಲಾಭದಾಯಕವಾಗಿರುವುದರಿಂದ ಈ ವಿಷಮತೆ ಇಲ್ಲದಾಗುವುದು ಅವರಿಗೆ ಇಷ್ಟವಿಲ್ಲ. ಆದರೆ ಈವರೆಗೆ ಉಳಿದುಕೊಂಡು ಬಂದಂತಹ ವಿಷಮತೆ ಇಲ್ಲವಾಗುವ ಸಮಯ ಈಗ ಬಂದಿದೆ. ನನ್ನ ವಾಚನವನ್ನು ಕೇಳಿದ ಪ್ರತಿಯೊಬ್ಬರಿಗೂ ಹೃನ್ಮನದ ಧನ್ಯವಾದಗಳು.